ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇನ್ನು ಊರಲ್ಲಿ ಮೂರನೇ ದಿನ ನಾವೆಲ್ಲ ಜಾತ್ರೆಗೆ ಹೋಗ್ಲತ್ತಿದ್ದೇವೆ.
ಹಾಯ್ ಫ್ರೆಂಡ್ಸ್, ಜಾತ್ರೆಗೆ ಹೋಗೋಣ ಬನ್ನಿ.
ಬಾಯ್. ಇನ್ನು ಎಲ್ಲರೂ ಜಾತ್ರೆಗೆ ಅಂತ ಕರ್ಕೊಂಡು ಹೋಗ್ಲತ್ತಾರ ಅಂದ್ರೆ ಜಾತ್ರೆಗಂತೆ ಬಂದಿದ್ದೇವಲ್ವ ಕಾರ್ಯಕ್ಕೆ, ಅಲ್ಲೆಲ್ಲ ಏನಾರ ಬ್ಯಾಂಗಲ್ಲು ಅದು ಎಲ್ಲ ಇಸ್ಕೊಡ್ಲಕ್ಕಂತ ಕರ್ಕೊಂಬಂದಾರ. ಇನ್ನು ಮಕ್ಕಳಿಗೆ ಫಸ್ಟ್ ಗೇಮ್ ಆಡ್ಸಿದ್ರಾಯ್ತಂತ ಆಡಿಸ್ಲತ್ತಿದ್ದೇವೆ.
ಸೆಂಟರ್ದಾಗ ಹೋರ್, ಸೆಂಟರ್ದಾಗ ಸೆಂಟರ್ ಹೋಗ್, ಸೆಂಟರ್. ಜಂಪಿಂಗ್ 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 ಹಾ ಕುಡಿ. ಅಮ್ಮ ಮೇಲಿಂದ ಆ ಕಡೆ ಹೋದಳ ಪೂರಿ.
ಇನ್ನು ಮಕ್ಕಳು ನಾಲ್ಕು ಮಂದಿ ಆಟ ಆಡ್ಲತ್ತಾರ. ಯಾಕಂದ್ರೆ ಎಲ್ಲರೂ ಟೈಮ್ ಆಗ್ಯದ ಅಂತ ಇಳಿಸ್ಲತ್ತಿರು. ಇನ್ನು ನಮ್ಮ ಮಕ್ಕಳು ಆಡಲಿ ಸ್ವಲ್ಪ ಅಂತಂದು ಅವ್ರಿಗೆ ಹೇಳಿ ಆಟ ಆಡಿಸ್ಲತ್ತಿದ್ದೇವೆ. ಇನ್ನು ಜಾನು ಅಂತೂ ಫುಲ್ ಖುಷಿ, ಜಂಪಿಂಗ್ ಹೆಂಗೆ ಮಾಡ್ಲತ್ತಾಳ ನೋಡ್ರಿ. ಅಮ್ಮು ಆಡ್ಯಾಳ, ಒಂದು ಎರಡು ಮೂರು ಸರ್ತಿ ಆಡಿಸಿದೇವಿ ಪೈಲೆ ಹಿಂಗೆ ಬೇರೆ ಕಡೆ ಹೋದಾಗ. ಬಟ್ ಅಮ್ಮ ಜಾನು ಅಂತೂ ಇದೇ ಫಸ್ಟ್ ಆಟ ಆಡಲತ್ತದು. ಇನ್ನು ಆಕಿಗಂತೂ ಅನ್ನ ಅನ್ಸ್ತಾಳೇನೋ ಅಂದ್ಕೊಂಡಿದ್ದ, ಬಟ್ ಅಂಜಿಲ್ಲ ಏನಿಲ್ಲ, ಚಂದ ಅಮ್ಮನ ಕನ್ನ ಜಾಸ್ತಿ ಆಕಿನೇ ಚಂದ ಆಡ್ಲತ್ತಾಳ. ಇನ್ನು ಇದೆಲ್ಲ ಅವರಿಗೆಲ್ಲ ಆಟ ಆಡಿಸಿ ಎಲ್ಲ ಮಾಡಿ ಇನ್ನು ನಮಗೂ ಭೀ ನಾವೇನಾರ ತೊಗೊಂಬರ್ರಿ ಮಕ್ಕಳಿಗೆ ನಮ್ಗೆ ಅಂತಂದು ಹೋಗ್ಲತ್ತಿದ್ದೇವೆ. ಅದ್ರ ಸಲುವಾಗಿ ಇನ್ನು ಟೈಮಿಂಗ್ ಆಗ್ಯದ ಅಂತಂದು ಇಳಿಸ್ಲತ್ತಾರ ಅವರು. ಇನ್ನು ಇಳಿಸ್ಕೊಂಡು ಎಲ್ಲ ಮಾಡಿ ನಾವು ಎಲ್ಲ ತೊಗೋಬೇಕಂತಂದು ಜಾತ್ರೆಗೆ ಹೋಗ್ಲತ್ತಿದ್ದೇವೆ. ಇನ್ನು ಎಲ್ಲ ಫುಲ್ ಫ್ಯಾಮಿಲಿ ಬಂದದ ನಮ್ಮದು. ಇನ್ನು ಇವರೆಲ್ಲರಿಗೆ ನಮಗೆಲ್ಲ ನಮ್ಮ ಮಮ್ಮಿ ಅದು ಬ್ಯಾಂಗಲು ಅವೆಲ್ಲ ಇಸ್ಕೊಡ್ತೀನಿ ಅಂದರೆ ಈ ಥರ ಜಾತ್ರೆ ಇತ್ತು, ನಡೆದಿದ್ದೇವೆ ಜಾತ್ರೆಗೆಲ್ಲ. ಎಲ್ಲ ಮಕ್ಕಳ ಆಟ ಸಾಮಾನು ಅದು ಎಲ್ಲ ಇರ್ತಾವಲ್ವ, ಅದಕ್ಕೂ. ಇನ್ನು ನಮ್ಮ ತಮ್ಮ ಅಂತೂ ಹಂಗಸ್ಲತ್ತೀನು ಎಲ್ಲ ತಲೆ ನಿನ್ನ ವೀಡಿಯೋ ಒಂದು ಬಿಡಲಿ ಹಂಗೆ ಹಿಂಗೆ ಅಂತಂದು. ಬಟ್ ವೀಡಿಯೋ ಮಾಡ್ಬೇಕಂದ್ಮೇಲೆ ಸ್ಟಾರ್ಟ್ ಮಾಡಿದ್ಮೇಲೆ ಮಾಡಬೇಕಲ್ವ, ಅದ್ರ ಸಲುವಾಗಿ ಮಾಡ್ಲತ್ತಿದ್ದೇವೆ. ಇನ್ನು ನಮ್ಮ ಅಕ್ಕನ ಮಕ್ಕಳು ಆಟ ಸಾಮಾನು ಬೇಕು, ಅಮ್ಮ ಬಲ್ಲಿ ಅದಲ್ವ ಲೂಡೋ ಅಂತ ಗೇಮ್ ಬೇಕು ಅಂದ ಸಲುವಾಗಿ ಕೇಳ್ದೇವಿ. ಅಲ್ಲಿ ರೇಟ್ ಹೆಚ್ಚಿಗೆ ಹೇಳೋರು ಅಂತಂದು ಮುಂದಕ್ಕೆ ಹೋದೇವಿ. ಇನ್ನು ಎಲ್ಲ ಬ್ಯಾಂಗಲ್ಸು ಅವೆಲ್ಲ ಫುಲ್ಲು ಜಾಸ್ತಿ ಅಂದ್ರೆ ಫುಲ್ ಹೆಂಗಿರ್ತದಲ್ವ ಎಲ್ಲ ಸಾಮಾನುಗಳು ಅವೆಲ್ಲ ಇದ್ದವು. ಹಾಗಾಗಿ ನಾವು ಹೋಗ್ಲತ್ತಿದ್ದೇವೆ ಎಲ್ಲ ತೊಗೋಬೇಕಂತಂದು. ಇನ್ನು ಫಸ್ಟ್ ಅಂತೂ ನಮ್ಮ ತಮ್ಮ ನೀವು ಏನೇನು ತೊಗೋತೀರಿ ಏನೇನಿಲ್ಲ ಫಸ್ಟ್ ನೀವು ತೊಗೋರಿ ಅಂತಂದು ಎಲ್ಲ ನಾನೇ ದುಡ್ಡು ಕೊಡ್ತೀನಿ ಅಂದ ಸಲುವಾಗಿ ನಾವು ತೊಗೊಲತ್ತಿದ್ದೇವೆ. ದುಡ್ಡು ಅಂತ ಏನಿಲ್ಲ, ಅವನೇ ಅಂತಿಲ್ಲ, ನಾವು ಭೀ ಎಲ್ಲ ತೊಗೋಬೇಕು ಅಂತಂತೆ ಬಂದಿದ್ದೇವೆ. ಇನ್ನು ಫಸ್ಟ್ ನಮ್ಮದು ಹೆಣ್ಮಕ್ಳದ್ದು ಎಲ್ಲ ಇರ್ತಾವಲ್ವ ಮೇಕಪ್ ಸಾಮಾನು, ಇನ್ನು ಪಿನ್ನು ಅವು ಇವು ಅವು ತೊಗೊಲತ್ತಿದ್ದೇವೆ. ಇನ್ನು ಬ್ಯಾಂಗಲು, ಬ್ಯಾಸ್ಲೆಟು, ಇನ್ನು ಮತ್ತು ನೇಲ್ ಪಾಲಿಶು ಅವೆಲ್ಲ. ಇನ್ನು ನಾನು ಒಬ್ರಿಗಂತೇನಿಲ್ಲ, ಎಲ್ಲರಿಗಂತೆ ಒಂದು ನಾಲ್ಕು ಐದು ತೊಗೊಲತ್ತೀನಿ.
ಹಾಗಾಗಿ ನಾ ಅವರಿಗೆಲ್ಲ ರೇಟೆಲ್ಲ ಕೇಳಿ ಅದು ಮಾಡಿ ತೊಗೊಲತ್ತೀನಿ. ಇನ್ನು ನಾನು ಇವೆಲ್ಲ ತೊಗೊಂಬತ್ತನ ನಮ್ಮ ತಮ್ಮ ವೀಡಿಯೋ ಮಾಡತ್ತೀನಿ, ಯಾಕಂದ್ರೆ ನೀನು ಮಾಡಬೇಡ, ನೀ ಫಸ್ಟ್ ತೊಗೋ, ಇಲ್ಲದ್ರೆ ನೀ ಮಾಡ್ಲಕ್ಕೆ ನಿಂತಿ ಅಂದ್ರೆ ನೀನೇ ಮಾಡ್ತಿ, ಅದ್ರ ಸಲುವಾಗಿ ನಾ ಮಾಡ್ತೀನಿ, ನೀ ತೊಗೋ ಅಂದಿ ಸಲುವಾಗಿ ನಾನು ಎಲ್ಲ ತೊಗೊಲತ್ತೀನಿ. ಅವ ವೀಡಿಯೋ ಮಾಡ್ಲತ್ತನ. ಇನ್ನು ನಮ್ಮ ಅಕ್ಕಗೆ ಏನು ಬೇಕು, ನನಗೇನು ಬೇಕು, ನಮ್ಮ ನನ್ನ ಮಕ್ಳಿಗೆ ಏನು ಬೇಕು ಎಲ್ಲ ನಾನು ಸೆಲೆಕ್ಟ್ ಮಾಡತ್ತೀನಿ. ಯಾಕಂದ್ರೆ ಒಂದು ಒಂದು ಕೇಳಿ ನಾನೇ ಸೆಲೆಕ್ಟ್ ಮಾಡ್ತೀನಿ. ಇನ್ನು ನಮ್ಮ ಅಕ್ಕ ಜರ ಸ್ಲೋ ತೊಗೋತಾಳೆ, ಫಾಸ್ಟ್ ಫಾಸ್ಟ್ ಮಾಡ್ಬೇಕಂತಂದು ಎಲ್ಲ ಫಾಸ್ಟ್ ಫಾಸ್ಟ್ ತೊಗೊಲತ್ತೀನಿ. ಇನ್ನು ಅಮ್ಮು ಜಾನು ಇನ್ನು ನಮ್ಮ ಅಕ್ಕನ ಮಕ್ಕಳಿಬ್ರು ಏನೋ ಕೇಳ್ಯಾರ ಅಂತಂದು ನಮ್ಮ ನಮ್ಮ ಮನೆಯವರು ಅದು ಎಲ್ಲ ಹೋಗಿ ಏನೋ ಇಸ್ಕೊಡ್ಲತ್ತಾರ. ಇನ್ನು ಅಮ್ಮು ಅಂತೂ ಅಂಥದ್ದು ಗನ್ ಒಂದು ತೊಗೊಂಡಾಳ. ಇನ್ನು ನಮ್ಮ ಬಾಬರದು ಜಾನುಗೆ ಎತ್ಕೊಂಡು ಅಂದ್ರೆ ನಾನು ಫುಲ್ ಬಿಟ್ಕೊಟ್ಟಿನಿ ಎಲ್ಲ ನಮ್ಮ ಬಾಬರ ಕಡೆ, ಜಾನುಗೂ ಅವರೇ ಎತ್ಕೊಂಡು ತಿರ್ಗಾಡ್ಲತ್ತಿರು. ಇನ್ನು ಅವ್ರಿಗೆ ತೊಗೊಂಡ್ಲತ್ತ ಅಂದ್ರೆ ನನಗೆ ತೊಗೊಳಕ್ಕಾಗಲ್ಲಲ್ವ, ಅದ್ರ ಸಲುವಾಗಿ. ಇನ್ನು ಅಕ್ಕನ ಮಕ್ಕಳಿಗೆ ಆಟ ಸಾಮಾನು ಅಂತ ತೊಗೊಲತ್ತಿದ್ದೇವೆ. ಇನ್ನು ಅಕ್ಕನ ಮಕ್ಕಳು ಅಮ್ಮು ಬಲ್ಲಿ ಇತ್ತಲ್ವ ಲೂಡೋ ಗೇಮು, ಆ ಥರದ್ದು ಬೇಕು ಅಂತಂದರು. ಅದ್ರ ಸಲುವಾಗಿ ಅದನ್ನು ನೋಡ್ಲತ್ತೀನಿ ನಾನು. ಇನ್ನು ಅದೇ ಇಸ್ಕೊಡ್ಬೇಕು ಅವರು ಕಂಪಲ್ಸರಿ ನಂಗೆ ಅದೇ ಬೇಕು, ಚೆಸ್ಸಿಂದ ಬೇಕಂತಂದರು. ಅದ್ರ ಸಲುವಾಗಿ ಅದನ್ನು ನೋಡಿ ರೇಟ್ ಅದು ಕೇಳತ್ತೀವಿ. ಅದು ಒನ್ ಫಿಫ್ಟಿ ಏನೋ ಇತ್ತು, ಅದ್ರದ್ದು ಹಂಡ್ರೆಡ್ ರುಪೀಸ್ ಏನೋ ಕೊಟ್ಟಾರ ಅದು. ಇನ್ನು ಒಬ್ಬನೇ ತೊಗೊಳೋಣ, ದೊಡ್ಡ ಸಣ್ಣ ಒಬ್ಬನೇ ತೊಗೊಳೋಣ, ದೊಡ್ಡವ ಏನೂ ತೊಗೊಂಡಿಲ್ಲ ಆಟ ಸಾಮಾನು. ಯಾಕಂದರೆ ಈಗ ದೊಡ್ಡವ್ರು ಆಲತ್ತಾರಲ್ವ, ಅವ್ರು ಭೀ ಕೇಳಲಾಗ್ಯಾರ, ಇಲ್ಲಂದ್ರೆ ಹಠ ಮಾಡ್ತಿರು ಫಸ್ಟು. ಇನ್ನು ಈಗಂತೂ ಏನು ಭೀ ಕೇಳಲಾಗ್ಯಾರ. ಇನ್ನು ಮಕ್ಕಳು ಹಿಂಗಿದ್ರೆ ಚಂದ ಅಲ್ವಾ, ಅದ್ರ ಸಲುವಾಗಿ ನಾ ಅವರು ಏನು ಕೇಳ್ತಾರೆ ಅದು ಇಸ್ಕೊಡ್ತೇವೆ. ಬ ಪೂರ್ತಿ ಹಠ ಮಾಡೋರು ಭೀ ಇದು ಅಲ್ಲ ಅಲ್ವಾ, ಅದ್ರ ಸಲುವಾಗಿ. ಇನ್ನು ಇದೆಲ್ಲ ತೊಗೊಂಡು ನಾ ನಮ್ಮ ಅಕ್ಕ ಗಂಧ ಅದು ತೊಗೊಲತ್ತಾಳ, ಅದ್ರ ಸಲುವಾಗಿ ನಾ ಗಂಧ ಅದು ತೊಗೊಲತ್ತಿದ್ದೇವೆ ಹಣೆಗೆ ಹಚ್ಕೊಳಕ್ಕ. ಇನ್ನು ಕುಂಕುಮ ಈ ಬತ್ತಿ ಅವೆಲ್ಲ ಇರ್ತಾವಲ್ವ ತೊಗೊಂಡರು. ಇನ್ನು ಇದೆಲ್ಲ ತೊಗೊಂಡು ಇನ್ನು ಏನೇನವ ಅಂತ ನೋಡ್ಕೊತಾ ಹೋಗ್ಲತ್ತಿದ್ದೇವೆ. ಇನ್ನು ಫುಲ್ಲು ಜಾತ್ರೆ ಅಂತೂ ಫುಲ್ ಇತ್ತು. ಈಗ ಒಂದು ಟೂ ಇಯರ್ಸ್ ಎರಡು ಸರ್ತಿ ಆಯಿತು ಈ ಥರ ಆಗ್ಲತ್ತಿದ್ದು ಜಾತ್ರೆ ನಮ್ಮ ಊರಾಗ, ಹಾಗಾಗಿ ಹೋಗಿದ್ದೇವೆ. ಇಲ್ಲಿ ಬಂದು ನಮ್ಮಮ್ಮ ಬಾಳ್ಗಿ ನೋಡ್ಲತ್ತಾರ, ಏನಾರ ಫ್ರೈ ಮಾಡ್ಲಕ್ಕ ಎಣ್ಣೆಗೆ ಪಾಪಡು ಕರಿಲಕ್ಕ ಇನ್ನು ಅದು ತೊಗೊಲತ್ತಿದ್ದೇವೆ. ಇನ್ನು ರೇಟ್ ಅದು ಕೇಳ್ದೇವಿ, ಜಾಸ್ತಿನೇ ಹೆಗ್ಲತ್ತಾರ. ಹಾಗಾಗಿ ಇನ್ನು ರೇಟ್ ಅದು ನೋಡಿ ಮಟ್ಟಿ ನೋಡ್ಲತ್ತಿದ್ದೇವೆ. ಇನ್ನು ಇಂಥದ್ರಾಗಂತೂ ನಮ್ಮ ಮನೆಯವರು ಎಕ್ಸ್ಪರ್ಟು, ಇನ್ನು ಯಾವುದೇ ಸಾಮಾನು ಅದು ತೊಗೊಳಕ, ಹಾಗಾಗಿ ಅವರು ನೋಡ್ಲತ್ತಾರ ಹೆಂಗದ ಹೆಂಗಿಲ್ಲ ಅಂತಂದು. ಇನ್ನು ಇದು ದೊಡ್ಡದಾದಲ್ವ, ಇದು ತೊಗೊಂಡು ಹಂಗಸ್ಲತ್ತು ತೋರಿಸ್ಲತ್ತಿದ, ಇದೇ ತೊಗೋ ಅಂತಂದು. ಇನ್ನು ಇದೆಲ್ಲ ಬಾಳ್ಗೆ ಅದೆಲ್ಲ ತೊಗೊಂಡು ಎಲ್ಲ ಮಾಡಿ ನಮ್ಮ ಫ್ರೆಂಡ್ ಅದು ಎಲ್ಲ ಸಿಕ್ಕಿರೋ ಅವ್ರು ಕೂಡ ಎಲ್ಲ ಮಾತಾಡಿ ಅದು ಮಾಡಿ. ಇನ್ನು ಇಲ್ಲಿ ಬಂದು ನಾವು ನಮ್ಮ ಅಕ್ಕಗೆ ನನ್ಗೆ ಪರ್ಸು ನೋಡ್ಲತ್ತಿದ್ದೇವೆ, ಹ್ಯಾಂಡ್ ಪರ್ಸು. ಇನ್ನು ಮೊಬೈಲ್ಗಳು ಅವಲ್ವ ಕೈಯಾಗ, ಅವೆಲ್ಲಿಗಾರ ಹೋದರು ನಾವು ಒಬ್ಬರೇ ಹೋದರು ಮೊಬೈಲ್ ಅದು ಇಟ್ಕೊಳಕ್ಕೆ ಹ್ಯಾಂಡ್ ಪರ್ಸು ಮತ್ತು ಕ್ಯಾಶ್ ಅದು ಇಟ್ಕೊಳಕ್ಕೆ ಪರ್ಸ್ ನೋಡತ್ತಿದ್ದೇವೆ. ಇನ್ನು ನಮ್ಮ ಮನೆಯವರು ಇಷ್ಟೆಲ್ಲ ತೊಗೊಂಡು ಏನು ಮಾಡ್ತಿ, ಮನ್ಯಾಗ ಆಲ್ರೆಡಿ ಆವ ಅಂತಂದು ಬೈಲತ್ತಿರು, ಅಂದ್ರೆ ಭೀ ಬಿಟ್ಟಿಲ್ಲ ನಾನು. ಇನ್ನು ನಮ್ಮ ಅಮ್ಮನ ಫ್ರೆಂಡು ಅಂದ್ರೆ ನಮ್ಮ ತಮ್ಮ ಆಯ್ತಾನ, ಅವ ಬಂದು ಅಮ್ಮಂಗೆ ಮಾತಾಡ್ಸ್ಲತ್ತಾನ. ಅಮ್ಮನ ಫೇವ್ರೇಟು ಮಾಮ ಇವನು, ಹಾಗಾಗಿ ಅದೆಲ್ಲ ಮಾತಾಡಿಸ್ಲತ್ತಾನ. ಇನ್ನು ನಾವೆಲ್ಲ ತೊಗೊಲತ್ತಿದ್ದೇವೆ. ಇನ್ನು ನಮ್ಮ ಮನೆಯವ್ರಂತೂ ಫುಲ್ ಹಂಗಸ್ಲತ್ತಿರು, ಇವೆಲ್ಲ ಏನು ಮಾಡ್ತಿ ಅದು ಮಾಡ್ತಿ ಅಂತ.
ಇನ್ನು ನಮ್ಮ ಭೌಜಿ ಅಂತೂ ಇದು ತಗೋ ಅದು ತಗೋ ಮಕ್ಕಳಾರ ಅಂತಂದು ಈಗ ಮೇಕಪ್ ಸಾಮಾನು ಅದು ತೋರಿಸ್ಲತ್ತಾರ. ನಂಬಲ್ಲಿ ಆಲ್ರೆಡಿ ಮೇಕಪ್ ಸಾಮಾನು ಆದ, ನಮ್ಮ ತಮ್ಮ ತಂದು ಕೊಟ್ಟಿನು, ಹಾಗಾಗಿ ನಾ ತೊಗೊಂಡಿಲ್ಲ. ನಮ್ಮ ಅಕ್ಕಗೆ ತೋತಿ ಏನಂತ ಕೇಳೋರು, ಆಕಿ ವಲ್ಲ ನಾ ಏನು ಮಾಡಲಿ ಮೇಕಪ್ ಮಾಡ್ಕೊಳಕ ಅಂತಂದು ಆಕೆ ಅಂದಳು. ಹಾಗಾಗಿ ಆಕೆ ಏನೂ ತೊಗೊಂಡಿಲ್ಲ. ಇನ್ನು ಇಲ್ಲಿ ಬಂದು ಬ್ಯಾಂಗಲ್ಸ್ ನೋಡತ್ತಿದ್ದೀವಿ ನಮ್ಮ ಅಕ್ಕಗ, ಇನ್ನು ನಮ್ಮ ಅಕ್ಕ ನಮ್ಮನ್ನ ಅಮ್ಮು ಜಾನುಗೆ ಹಂಗೆ ನೋಡ್ಲತ್ತಿದ್ದೀವಿ. ಯಾವ ಭೀ ಪಸಂದ್ ಬಂದಿಲ್ಲ ಬ್ಯಾಂಗಲ್ ಅದು ಎಲ್ಲ. ಹೀಗೆ ಯಾಕೆ ತೊಗೋಬೇಕು, ಲಾಸ್ಟಿಗೆ ನೋಡಮ್ಮಿ ಎಲ್ಲ ಶಾಪ್ ನೋಡಿದ ಮೇಲೆ ಅಂತಂದು ಲಾಸ್ಟಿಗೆ ತೊಗೊಂಬರ ಅಂತಂದು ಸುಮ್ಮ ನೋಡ್ಕೊತಾ ಹೋಗ್ಲತ್ತಿದ್ದೀವಿ. ಇನ್ನು ಇಷ್ಟೆಲ್ಲ ತೊಗೊಂಡಿದ್ಮೇಲೆ ಇನ್ನು ಇದೇ ಊರ್ದು ಲಕ್ಷ್ಮಿ ಗುಡಿ, ಇನ್ನು ಇಲ್ಲೇ ಆಗಿದ್ದು ಕಾರ್ಯ ಎಲ್ಲ. ಇನ್ನು ನಮ್ಮ ಭೌಜಿ ಅದು ತೋರಿಸ್ಲತ್ತಾರ ಏನೇನು ಆಗ್ಯದ ಏನೇನಿಲ್ಲ, ಅಲ್ಲಿ ಎಲ್ಲ ಏನೇನು ಮಾಡ್ಯಾರ ಅಂತಂದು. ಇನ್ನು ನಾನು ಇಲ್ಲೆಲ್ಲ ಸಾಮಾನು ಬಲ್ಲಿ ನೋಡ್ಲತ್ತಿದ್ದೆ. ನನಗೂ ಶೇವ ಹಾಕೋ ಡಬ್ಬಿ ಬೇಕಾಗಿತ್ತು, ಅದ್ರ ಸಲುವಾಗಿ ನಾ ಶೇವ ಹಾಕೋದು ಡಬ್ಬಿ ನೋಡ್ಲತ್ತೀನಿ. ಆಲ್ರೆಡಿ ಆದ ನನ್ನ ಬಲ್ಲಿ, ಅದು ಪ್ರೆಸ್ ಮಾಡೋದದ, ಈ ಥರ ತಿರ್ವದು ಇದ್ದಿದ್ದಿಲ್ಲ, ಹಾಗಾಗಿ ಶೇವಾದು ಹಾಕ್ಲಕ್ಕ ಕೇಳತ್ತಿದ. ಎಷ್ಟಂದ್ರು ಥೌಸಂಡ್ ಏನೋ ಹೇಳಿರೋರು, ಒಂದು ಸಾವಿರ ರೂಪಾಯಿ. ಇನ್ನು ನಾನು ಅದು ರೇಟ್ ಕಮ್ಮಿ ಮಾಡಿಕೊಡ್ರಿ ಒಂದು ಫಸ್ಟ್ ತ್ರೀ ಹಂಡ್ರೆಡ್ ಕೇಳ್ದೆ, ಆಮೇಲೆ ಕೊಡಲ್ಲ ಅಂದರು. ಫೋರ್ ಹಂಡ್ರೆಡ್ ಕೇಳ್ದೆ, ಕೊಡಲ್ಲ ಅಂದರು. ಮತ್ತು ಇಷ್ಟ ಆಗ್ಯದ ತಗೋ ಅಂತಂದ್ರು ನಮ್ಮ ಮನೆಯವರು. ಹಾಗಾಗಿ ಲಾಸ್ಟ್ ಫೈನಲ್ ಆಗಿ ಫೈವ್ ಹಂಡ್ರೆಡ್ ಮಾಡಿ ತೊಗೊಂಡಿನಿ. ಇನ್ನು ಒಂದಲ್ಲ, ನಾ ಇನ್ನು ತೊಗೊಂಡಿದ್ಮೇಲೆ ನಮ್ಮ ಅಮ್ಮ ಭೀ ತಗೋ ಇನ್ನೊಂದು ಅಂದಿ ಸಲುವಾಗಿ ಇನ್ನು ಆಕಿ ಒಂದು ತೊಗೊಂಡಳು. ಟೋಟಲಾಗಿ ಎರಡು ತೊಗೊಂಡಿದ್ದೇವೆ. ಇನ್ನು ಇಲ್ಲಿ ಬಂದು ನಮ್ಮ ಅಕ್ಕನ ಮಕ್ಕಳು ಹಾಸ್ಟೆಲ್ದಾಗ ಇರ್ತಾರಲ್ವ, ಅದ್ರ ಸಲುವಾಗಿ ಅವರಿಗೆ ಬ್ರಷ್ಷು ಅದೆಲ್ಲ ಇಸ್ಕೊಡ್ಲತ್ತೇಳು ನಮ್ಮ ಅಕ್ಕ. ಇನ್ನು ಅವ್ರು ಇಲ್ಲಿಂದೇ ಹಾಸ್ಟೆಲ್ಗೆ ಹೋಯ್ತಾರೆ, ಹಾಗಾಗಿ ಇನ್ನು ಎಲ್ಲ ತೊಗೊಂಡು ಎಲ್ಲ ಮಾಡಿ ಇನ್ನು ಬ್ಯಾಂಗಲ್ ತೊಗೊಲತ್ತಿದ್ದೇವೆ. ಇನ್ನು ಇಲ್ಲಿ ಇಲ್ಲಿಂದ ಸೆಟ್ ನಂಗೆ ಇಷ್ಟ ಆಯಿತು, ಹಾಗಾಗಿ ಒಂದು ಎರಡು ತಲೆ ಮೂರು ತಲೆನ ರೇಟ್ ಹೆಚ್ಚಿಗಿತ್ತು, ಇಲ್ಲೊಂದು ಹಂಡ್ರೆಡ್ ರುಪೀಸು ಆಯ್ತು. ಇಲ್ಲಿ ಬಂದ್ರೆ ಒಂದು ಫಿ ಸಿಕ್ಸ್ಟಿ ರುಪೀಸು. ಇನ್ನು ನಮ್ಮ ಅಕ್ಕಂತೂ ಬೇಡ ರೇಟ್ ಹೆಚ್ಚಿಗವ ಅಂತಲತ್ತೇಳು, ಅಂದ್ರೆ ಭೀ ಬ್ಯಾಂಗಲ್ ಚಂದ ಇದ್ದರೂ ತೊಗೊಂಬರ್ರಿ, ರೇಟ್ ಹೆಚ್ಚಿಗೆ ಇದ್ದಿದ್ರೆ ಯಾಕೆ ಇರ್ಲಾಕ ಅಂತಂದು ಇನ್ನು ಬಂದು ತೊಗೊಲತ್ತಿದ್ದೇವೆ. ಇನ್ನು ಇಲ್ಲೆಲ್ಲ ಬಂದು ಬ್ಯಾಂಗಲ್ ಅದು ನೋಡತ್ತಿದ್ದೇವೆ. ನಮ್ಮ ಅಕ್ಕಗೆ ಒಂದು ಎರಡು ಮೂರು ಜೋಡಿ ಇಷ್ಟ ಆಗಿವು, ಹಾಗಾಗಿ ಆಕಿ ಕಲರ್ಸು ಸೆಲೆಕ್ಟ್ ಮಾಡಿ ತೊಗೊಲತ್ತಾಳ. ಇನ್ನು ನನಗಂತೂ ಸ್ವಲ್ಪ ಟೈಟ್ ಆಗ್ಲತ್ತೀವಿ, ಹಾಗಾಗಿ ಅವರಿಗೆ ಸೈಜ್ ತೆಕ್ಕೊಡ್ರಿ ಅಂತಂದು ಹೇಳಿ ತೆಕ್ಕೊಲತ್ತಿದ. ಇನ್ನು ಇಲ್ಲೊಂದು ಎರಡು ಜೋಡು ಹಂಗೆ ತೊಗೊಂಡಿನಿ. ಇನ್ನು ತೊಗೊಂಡು ಅದು ಮಾಡಿ ಒಂದೊಂದು ಬಳಿನ ನೋಡ್ಲತ್ತೀನಿ, ಒಡ್ದು ಒಡ್ದವ ಹೆಂಗೆ ಸಿಳ್ಕಿ ಹಂಗೆ ಅವ ಏನಂತಂದು. ಇನ್ನು ನಾನಂತೂ ಫುಲ್ಲು ಚೆಕ್ ಮಾಡಿ ತೊಗೊಲತ್ತೀನಿ. ಇನ್ನು ನಮ್ಮ ಅಕ್ಕ ಅಂತೂ ಯಾವ ಕಲರ್ ತೊಗೊಲಿ ಯಾವ ಕಲರ್ ಇಲ್ಲ ಅಂತ ಕೇಳತ್ತಿಳು. ನಾನು ಫುಲ್ಲು ಎಲ್ಲ ಯಾಕಂದ್ರೆ ದುಡ್ಡು ಕೊಟ್ಟು ತೊಗೋತೀವಿಲ್ವ, ಅದ್ರ ಸಲುವಾಗಿ ಚೆಕ್ ಮಾಡಿ ತೊಗೊಂಡ್ರೆ ಆಯ್ತು ಅಂತಂದು ಚೆಕ್ ಮಾಡಿ ತೊಗೊಲತ್ತೀನಿ. ನೀವೆಲ್ಲ ತೊಗೊಂಡು ಎಲ್ಲ ಮಾಡಿ ನಮ್ಮ ಮಕ್ಳ ಸಲುವಾಗಿ ಅಂತ ತೊಗೊಳಕ ಹೋಗಬೇಕು. ಇನ್ನು ನಾವು ಒಬ್ಬಕ್ಕೆ ತೊಗೊಂಡ್ರೆ ನಡೆಯಲ್ಲಲ್ವ, ಅದ್ರ ಸಲುವಾಗಿ ಮಕ್ಳಿಗೆ ಭೀ ತೊಗೋಬೇಕು. ಇನ್ನು ನಮ್ಮ ಅಕ್ಕ ಅದೆಲ್ಲ ಬಿಲ್ಲದು ಮಾಡಿಸ್ಲತ್ತಿಳು. ಇನ್ನು ಮಾಡಿಸ್ಕೊಂಡು ಎಲ್ಲ ಮಾಡಿ ನಮ್ಮ ಬೇರೆ ಕಡೆ ಹೋಗಿ ಅಲ್ಲೊಂದು ಮೂರ್ನಾಲ್ಕು ಜೋಡಿ ತೊಗೊಂಡೀನಿ ನಾನು, ಸೆಟ್ಟು ಮಾಡಿ ತೊಗೊಂಡು ಇನ್ನು ಇಲ್ಲಿ ಮಕ್ಳ ಸಲುವಾಗಿ ತೊಗೊಲತ್ತೀನಿ, ಜಾನುಗೂ ಹಾಕಿ ನೋಡತ್ತೀನಿ.
ಆಲ್ಮೋಸ್ಟ್ ಮನ್ಯಾಗ ಬುಕ್ಕುಳು ಅವ ಬಳೆಗಳು, ಅಂದ್ರೆ ಭೀ ಈಗ ಹೋಗಿದ್ಮೇಲೆ ತೊಗೋಬೇಕಲ್ವ, ಹೆಣ್ಮಕ್ಳು ಅಂದಿದ್ಮೇಲೆ ಜಾಸ್ತಿನೇ ಇರ್ತದೆ ಎಲ್ಲ ತೊಗೊಂಬೋದು ಅದು ಮಾಡೋದು. ಅದ್ರ ಸಲುವಾಗಿ ತೊಗೊಲತ್ತೀನಿ. ನಮ್ಮ ಮನೆಯವ್ರ ರಿಯಾಕ್ಷನ್ ನೋಡ್ರಿ ಹೆಂಗೆ, ಅವರು ಇವೆಲ್ಲ ತೊಗೊಂಡು ಏನು ಮಾಡ್ತೀವಿ, ಅವ್ರಿಗೆ ಹಾಕಲ್ಲ ಏನಿಲ್ಲ ತೊಗೋತಿ ಅದು ಮಾಡ್ತಿ ಅಂತ ಬೈಲತ್ತಿರು. ಆಲ್ಮೋಸ್ಟ್ ನಾನೊಂದು ಸೆವೆನ್ ಏಯ್ಟ್ ಹಂಡ್ರೆಡ್ ಅದಕ್ಕೆ ಬಳಿನೇ ತೊಗೊಂಡೀನಿ. ಹಾಗಾಗಿ ನಾನು ಏನು ತೊಗೊಂಡಿಲ್ಲ, ಬಳೆಗಳೇ ತೊಗೊಂಡೀನಿ. ನನ್ನ ಬಳಿ ಇದ್ದಿಲ್ಲ, ಅದ್ರ ಸಲುವಾಗಿ ನಾನು ಆಲ್ಮೋಸ್ಟ್ ಬಳೆಗಳೇ ತೊಗೊಂಡೀನಿ. ಇನ್ನು ಅಮ್ಮು ಜಾನುಗಂತ ಇಲ್ಲಿ ಸೆಲೆಕ್ಟ್ ಮಾಡ್ಲತ್ತಿದ, ತೊಗೊಂಡಿದ್ದ. ಬಟ್ ನಮ್ಮ ಅಕ್ಕ ಕಲರ್ ಚೇಂಜ್ ತೊಗೋ, ಡಿಸೈನ್ ಚೇಂಜ್ ತೊಗೋ ಅಂತ ಹೇಳತ್ತಿಳು. ಅದ್ರ ಸಲುವಾಗಿ ಎಲ್ಲ ಕಲರು ಡಿಸೈನು ಎಲ್ಲ ಚೇಂಜ್ ಮಾಡ್ಕೊಂಡು ತೊಗೊಲತ್ತೀನಿ. ನಾ ಅವ್ರ ಸೈಜ್ ಸಿಗಲಾಗಿವು, ಹಾಗಾಗಿ ಎಲ್ಲ ಸೈಜ್ ಎಲ್ಲ ಸೆಲೆಕ್ಟ್ ಮಾಡಿ ತೊಗೊಂಡು ಎಲ್ಲ ಮಾಡಿ ನಾ ಇದು ನಾ ಅಮ್ಮಗೂ ಜಾನುಗೂ ನಮ್ಮ ಬಾಬಾ ಈ ಥರ ಪೀ ಪೀಸ್ ಕೊಟ್ಟಾರ, ಅದೆಲ್ಲ ಊಬ್ಲತ್ತಿದ್ದೇವೆ. ಇನ್ನು ಎಲ್ಲ ನಮ್ಮ ತಮ್ಮ ನೀವು ಊಬುನ ವೀಡಿಯೋ ತೆಗಿತೀನಿ ಅಂದಿ ಸಲುವಾಗಿ ಇನ್ನು ಊಬಿ ಎಲ್ಲ ಮಾಡಿ ಇನ್ನು ಆಗ್ಯದ ಶಾಪಿಂಗ್ ಆಲ್ಮೋಸ್ಟ್ ಎಲ್ಲ ಜಾತ್ರೆ ಎಲ್ಲ ಮಾಡಿ ಎಲ್ಲ ಮಾಡಿ ಹೋಗ್ಲತ್ತಿದ್ದೇವೆ ಮನೆಗೆ. ಇನ್ನು ಎಲ್ಲರಿಗೂ ಸಾಕಾಗಿತ್ತು, ಯಾಕಂದ್ರೆ ಮಿನಿಮಮ್ ಒಂದು ತ್ರೀ ಅವರ್ಸ್ ಹಂಗೆ ಶಾಪಿಂಗ್ ಮಾಡಿದ್ದೇವೆ. ಏನೂ ತೊಗೊಂಡಿಲ್ಲ ಅಂದ್ರೆ ಭೀ ತ್ರೀ ಅವರ್ಸ್ ಆಗ್ಯದ, ಅದು ತಿರ್ಗೋದ್ರಾಗೆ ಹೊತ್ತೋಗೋಗ್ಯದ. ಹಂಗಾಗಿ ಇನ್ನು ಬರ್ತಾ ಬರ್ತಾ ಇನ್ನು ಇಲ್ಲಿ ನಮ್ಮ ಅಕ್ಕ ಅಮ್ಮಗದು ಸರ ನೋಡ್ತೀನಿ ಅಂತಂದು ಸರ ಅದು ನೋಡ್ಲತ್ತಿದ್ದೇವೆ. ಇನ್ನು ಆಕಿ ಪಿನ್ಸ್ ಅವು ನೋಡ್ಲತ್ತಿಳು. ಇನ್ನು ನಾನು ಅಮ್ಮಗಳು ಸ್ಕೂಲ್ನಾಗ ಟ್ರೆಡಿಷ್ನಲ್ ಟೈಪ್ ಡ್ರೆಸ್ ಕೇಳಿದಾಗ ಬೇಕಲ್ವ ಸರ ಅಂತಂದು ನೋಡ್ಲತ್ತಿದ್ದ. ಬಟ್ ಅಷ್ಟೊಂದು ಇಷ್ಟ ಆಗಿಲ್ಲ ಈಗೇನು. ಫಸ್ಟ್ ಇನ್ನೂ ಚಂದ ಬಂದಿವು, ಈ ಸರ್ತಿ ಅಷ್ಟೊಂದು ಚಂದ ಬಂದಿಲ್ಲ. ನೋಡಮಿನ್ನ ನಾನೇ ಎಲ್ಲಾರ ಆನ್ಲೈನ್ದಾಗ ಅದು ತೊಗೊಂಬರ ಅಂತಂದು ನೋಡೀನಿ, ಬಟ್ ತೊಗೊಂಡಿಲ್ಲ ಏನಿಲ್ಲ. ಇನ್ನು ನಮ್ಮ ಮನೆಗೆ ಎಲ್ಲರೂ ಆಲ್ಮೋಸ್ಟ್ ಒಂದು ತ್ರೀ ಅವರ್ಸ್ ಆಗಿತ್ತಲ್ವ, ಬರ್ತಾ ಬರ್ತಾ ಹಾಗೆ ಕಬ್ಬಿನ ಜ್ಯೂಸ್ ಅದು ಕುಡ್ದು ಬಂದಿದ್ದೇವೆ. ಇನ್ನು ಮನೆಗೆ ಬರೋದು ಎಲ್ಲರಿಗೂ ಹಸು ಆಗ್ಯವು, ಏನು ಯಾಕಂದ್ರೆ ಮುಂಜಾನೆ ನಾಷ್ಟ ಅಷ್ಟೇ ಮಾಡ್ಕೊಂಡು ಹೋಗಿದ್ದೇವೆ. ಹಾಗಾಗಿ ಇನ್ನು ಎಲ್ಲರೂ ಬೇಡ ಏನಿಲ್ಲ, ಬಂದ ಮೇಲೆ ಏನರ ಮಾಡಾಮಿ ಅಂದಿ ಸಲುವಾಗಿ ನಾಷ್ಟ ಮಾಡಿದ್ದೇವೆ. ಇನ್ನು ಎಲ್ರಿಗೂ ಹಸು ಆಗ್ಯಾವ ಅಂದಿ ಸಲುವಾಗಿ ಇನ್ನು ನಮ್ಮ ಅಕ್ಕ ಚುಡುವ ಅದು ಮಾಡ್ಕೊಂಬಂದಳು. ಇನ್ನು ನಮ್ಮಮ್ಮ ಬರ್ಲತ್ತಿರು, ಜಿಲೇಬಿ ಫ್ರೆಶ್ ಹಾಕ್ಲತ್ತಿರು, ಜಿಲೇಬಿ ಅದು ತೊಗೊಂಡು ಬಂದಿದ್ದೇವೆ. ಇನ್ನು ನಾನು ಜಾಮೂನ್ ಅದು ಮಾಡ್ಕೊಂಡು ಬಂದಿದ್ದಲ್ವ, ಅವೆಲ್ಲ ಹಾಗೆ ಇದ್ವು. ಹಾಗಾಗಿ ಈಗ ಎಲ್ಲರೂ ತಿಂಬಾರ ಅಂತಂದು ಕುಂತು ತಿಲ್ಲತ್ತಿದ್ದೇವೆ ಎಲ್ಲರೂ. ನಮ್ಮ ಮಕ್ಕಳಂತೂ ಫುಲ್ ಹಸು ಆಗ್ಯವು, ಯಾಕಂದ್ರೆ ಯಾವತ್ತೂ ಇಷ್ಟೊಂದು ಬಿಟ್ಟಿಲ್ಲ ಟಿಫಿನ್ ಆಗೋದು ಇನ್ನು ಒಂದು ಎರಡು ಮೂರು ಗಂಟೆ ಹಂಗೆ. ಹಾಗಾಗಿ ಅವರಿಗೆಲ್ಲ ಹಸು ಆಗ್ಯಾವ ಅಂತಂದು ಅವ್ರು ಭೀ ತಿಂತೀನಂತಂದ್ರೆ ಎಲ್ಲರೂ ತೊಗೊಂಡು ತಿಲ್ಲತ್ತಿದ್ದೇವೆ. ಇನ್ನು ಜಾಮೂನು ಎಲ್ಲರಿಗೂ ಮಾಡ್ಕೊಂಡು ಹೋಗಿನಲ್ವ, ಎಲ್ಲರೂ ತಿಲ್ಲತ್ತಾರ ಜಾಮೂನ್ ಅದು. ಇನ್ನು ನಮ್ಮ ಭೌಜಿ ಅಂತೂ ಇನ್ನು ಜಾಮೂನ್ ಎಲ್ಲ ತಿಂದು ಮತ್ತು ಚುಡುವ ಮೆಣ್ಸಿನ್ಕಾಯಿ ತಿಲ್ಲತ್ತಾರ. ಅವ್ರದ್ದೇನೋ ಏನೋ ಚುಡುವ ಅದು ಇದ್ದರೂ ಮೆಣ್ಸಿನ್ಕಾಯಿ ಅದು ಬೇಕು, ಹಾಗಾಗಿ ಅವ್ರಿಗೆ ಫೋಕಸ್
ಏನು?
ಏ ಜಾನು ತೆಗಿರೋ, ಜಾನುಗೆ ಇದು ತೊಗೊಂಡಿದ್ದೇವ ಅಂತ ಮಾಡ್ಲತ್ತಾನ.
ಮೆಣ್ಸಿನ್ಕಾಯಿ ತಿಂಬದೇ ತೆಗಿಮಂತಂದು ವೀಡಿಯೋ ಮಾಡ್ಲತ್ತಿದ್ದೇವೆ. ಇನ್ನು ಜಾನು ನೋಡ್ರಿ, ಅದು ಫೋನ್ ಇದು ತೊಗೊಂಡಾಳ. ಇದು ಒಂದು ಫಿಫ್ಟಿ ರುಪೀಸೋ ಫಾರ್ಟಿ ರುಪೀಸ್ದ ಏನೋ ಅದ. ಇದು ತೊಗೊಂಡು ಇದು ನಂದದ ಫೋನ್ ಅಂತಂದು ಆಕಿಂದಕ್ಕಿ ಆಟ ಆಡ್ಕೊತ ಕುಂತಾಳ.
ಕಿವಿ ಹಸ್ಕೊ. ನೋಡ್ದಿ ಎಷ್ಟ್ ಶಾರ್ಪ್ ಅದ ನೋಡ್.
ಇನ್ನು ಅವೆಲ್ಲ ತಿಂದು ಎಲ್ಲ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾನು ನೈಟ್ ಅಡ್ಗೆ ಸಲುವಾಗಿ ನಮ್ಮ ಅಕ್ಕ ಬಿರಿಯಾನಿ ಮಾಡು ಅಂತಂದಳು. ಅದ್ರ ಸಲುವಾಗಿ ನಾ ಬಿರಿಯಾನಿ ಮಾಡ್ಲಕ್ಕಂತ ನಾನು ಈ ಕಡೆ ಚಿಕನ್ ಅದು ತೊಳ್ಕೊಂಡೆಲ್ಲ ಮಾಡಿ ಬಿರಿಯಾನಿಗೆ ಮ್ಯಾರಿನೇಟ್ ಮಾಡ್ಲತ್ತೀನಿ ಚಿಕನು. ಇನ್ನು ಆಕಿ ಗೋಬಿ ಮಂಚೂರಿ ಭೀ ಮಾಡಂತಂದಳು. ಮನ್ಯಾಗ ಗೋಬಿ ಇದ್ದವು, ಹಾಗಾಗಿ ಗೋಬಿ ಮಂಚೂರಿ ಮಾಡಮಂತಂದು ಆ ಕಡೆ ಗೋಬಿ ಮತ್ತು ಉಳ್ಳಾಗಡ್ಡಿ ಅವೆಲ್ಲ ಕಟ್ ಮಾಡ್ಲತ್ತಾಳ. ಈ ಕಡೆ ನಾನು ಇನ್ನು ನಾನು ಈ ಕಡೆ ಎಲ್ಲ ಬಿರಿಯಾನಿ ಬಿರಿಯಾನಿ ಮಾಡೋ ಸಲುವಾಗಿ ನಾ ಮ್ಯಾರಿನೇಟ್ ಮಾಡ್ಲತ್ತೀನಿ ಚಿಕನ್ಕ. ಇದು ಎಲ್ಲ ಒಂದು ಎರಡು ಸರ್ತಿ ಚಿಕನ ಚಂದ ತೊಳ್ಕೊಂಡು ಎಲ್ಲ ಮಾಡಿ ನಾ ಇದನ್ನು ಒಂದು ದೊಡ್ಡದು ಪ್ಲೇಟ್ನಾಗ ಹಾಕೊಲತ್ತೀನಿ. ಯಾಕಂದ್ರೆ ಚಿಕನ್ ಅದು ಮ್ಯಾರಿನೇಟ್ ಮಾಡ್ಲಾಕ ಕಲಸ್ಬೇಕಲ್ವ ಕೈಲಿಂತು, ಹಾಗಾಗಿ ದೊಡ್ಡದು ಪ್ಲೇಟ್ನಾಗ ತೊಗೊಂಡು ಇದಕ್ಕೆ ಖಾರ ಹಾಕ್ಲತ್ತೀನಿ. ಒಂದು ಎರಡು ಚಮಚಷ್ಟು ಖಾರ ಹಾಕೊಲತ್ತೀನಿ. ಇನ್ನು ಖಾರ ಮತ್ತು ಒಂದು ಅರ್ಧ ಚಮಚ ಹಂಗೆ ಉಪ್ಪು ಅರ್ಶಿಣ, ಮತ್ತು ಒಂದು ಎರಡು ಚಮಚ ಹಂಗೆ ಉಪ್ಪು, ಇನ್ನು ಗರಂ ಮಸಾಲ, ಇನ್ನು ಇದ್ರ ಧನಿಯಾ ಪೌಡರು, ಇಲಾಚಿ, ಲವಂಗ ಅವೆಲ್ಲ ಹಾಕೋಬೇಕು. ಇನ್ನು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಲತ್ತೀನಿ. ಇನ್ನು ಒಂದು ಕಪ್ಪಷ್ಟು ಮೊಸರು ಹಾಕೋತೀನಿ. ಇನ್ನು ಇದು ಒಂದು ಬಿರಿಯಾನಿ ಮಸಾಲೆ ಮತ್ತು ಒಂದು ಕಪ್ಪಷ್ಟು ಮೊಸರು ಹಾಕ್ಕೊಂಡು ಉದ್ದುದ್ದು ಕಟ್ ಮಾಡಿ ಇಟ್ಕೊಂಡಿರೋ ಮತ್ತು ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ, ಇನ್ನು ಪುದೀನ, ಕೊತ್ತಂಬರಿ ಎಲ್ಲ ಹಾಕ್ಕೊಂಡು ಚೆಂದ ಮಿಕ್ಸ್ ಮಾಡ್ಕೊತೀನಿ. ನಾನು ನಮ್ಮ ಅಮ್ಮದು ಪುದೀನದು ತರ್ಲಕ್ಕೆ ಹೋಗಿರು, ಹಾಗಾಗಿ ಲೇಟ್ ಆಯಿತು. ಅದನ್ನ ಕಲಸಿ ಮ್ಯಾರಿನೇಟ್ ಮಾಡಿ ಇಟ್ಟಿದ ಮೇಲೆ ತಂದಾರ, ಹಾಗಾಗಿ ಕ ಹಾಕ್ಲಕ್ಕಾಗಿಲ್ಲ. ಇನ್ನು ಇದಕ್ಕೆ ಇಲಾಚಿ ಹಾಕೊಲತ್ತೀನಿ. ನಮ್ಮ ಮನ್ಯಾಗ ಕೊತ್ತಂಬರಿ ಇತ್ತು, ಕೊತ್ತಂಬರಿ ಅದು ಹಾಕ್ಕೊಂಡು ಚೆಂದ ಮಿಕ್ಸ್ ಮಾಡ್ಕೊತೀನಿ. ಇನ್ನು ಈ ಥರ ಮಿಕ್ಸ್ ಮಾಡಿಕೊಂಡು ಮ್ಯಾ ಫ್ರಿಜ್ನಾಗ ಇಟ್ಬಿಡಬೇಕು. ಟೈಮ್ ಇತ್ತು ಅಂದ್ರೆ ಒಂದು ಅರ್ಧ ಗಂಟೆ ಹಂಗೆ ಟೈಮ್ ಇತ್ತು ಅಂದ್ರೆ ಫ್ರಿಜ್ನಾಗ ಇಟ್ಬಿಟ್ಟು ಇನ್ನೆಲ್ಲ ಇದೆಲ್ಲ ಆಗತನ ನಾವು ನಮ್ಮದು ಮನೆ ಕಡೆ ಹೋಗಿದ್ದೇವೆ. ಹೊಸ ಮನೆ ಕಟ್ಲತ್ತಾರ, ಅಲ್ಲಿ ಹೋಗಿದ್ದೇವೆ. ಅಲ್ಲೆಲ್ಲ ಹೋಗಿದ್ಮೇಲೆ ನ ಮನೆ ಹಿಂದೆ ಈ ಥರ ಹೊಲ ಅದ, ಎಲ್ಲ ಫುಲ್ಲು ಎಲ್ಲ ಏನೇನೋ ಹಾಕ್ಯಾರ ಒಳಗೆಲ್ಲ, ಅದೆಲ್ಲ ವೀಡಿಯೋ ಮಾಡಮಂತ ಮಾಡ್ಲತ್ತೀನಿ. ಇನ್ನು ಬಾಳೆಕಾಯಿ ಗಿಡ ಎಲ್ಲ ನ್ಯಾಚುರಲ್ ಆಗಿ ಊರಾಗ. ಇನ್ನು ಈ ಸೂರ್ಯ ನೋಡ್ರಿ ಎಷ್ಟು ಚಂದ ಮುಣುಗ್ಲತ್ತನ. ಸಂಜೆ ಪರಿ ಹೋಗಿದ್ದೇವೆ, ಹಾಗಾಗಿ ಭಾಳ ದಿನ ಆಗಿತ್ತು, ಅದ್ರ ಸಲುವಾಗಿ ಹೋಗಿದ್ದಿಲ್ಲ ನಾವು. ನೋಡಮ್ಮಿ ಹೆಂಗೆ ಹೆಂಗೆ ಆಗ್ಯದ ಅಂತ ನೋಡ್ಲಕ್ಕಂತ ಹೋಗಿದ್ದೇವೆ. ಇಲ್ಲೆಲ್ಲ ನಿಂತು ನಮ್ಮ ಮನೆಯವರೆಲ್ಲ ಡಿಸ್ಕಸ್ ಮಾಡತ್ತಾರ, ಹೆಂಗೆ ಹೆಂಗೆ ಆಗ್ಯದ ಹೆಂಗೆ ಹೆಂಗಿಲ್ಲ ಅಂತ ನಮ್ಮ ತಮ್ಮ ಕೇಳತನ. ಇನ್ನು ಅಮ್ಮು ಜಾನು ಅಂತೂ ಉಸ್ಕದಲ್ವ, ಅವ್ರಿಗೆ ಎಲ್ಲಿ ಸಿಗಲ್ಲ, ಅದ್ರ ಸಲುವಾಗಿ ಅಲ್ಲಿ ಹೋಗಿ ಆಟ ಆಡ್ಲತ್ತಾರ. ಇನ್ನು ನೋಡಿ ಎಲ್ಲ ಮಾಡಿ ನಮ್ಮ ಮನೆಗೆ ಬಂದು ಅಡುಗೆ ಅದು ಮಾಡಬೇಕಲ್ವ, ಲೇಟ್ ಆಯ್ತದಂತ ಮನೆಗೆ ಬಂದಿದ್ದೇವೆ. ಇನ್ನು ಮನೆಗೆ ಬರತನ ನಾನು ಆ್ಯಕ್ಚುಲಿ ಇದು ಗೋಬಿದೆಲ್ಲ ನಾನು ಮಿಕ್ಸ್ ಮಾಡಿಕೊಟ್ಟಿನಿ. ನಮ್ಮ ತಮ್ಮನೇ ಒಬ್ಬರೇ ಮಾಡೋರು ಲೇಟ್ ಆಯ್ತದ, ನೀ ಮಾಡೋಗು, ನೀನು ಬಿರಿಯಾನಿ ಮಾಡು, ನಾನು ಗೋಬಿ ಮಾಡ್ತೀನಿ ಅಂತ ನಮ್ಮ ಅಕ್ಕ ನಮ್ಮ ತಮ್ಮ ಇಬ್ಬರು ಗೋಬಿ ಮಂಚೂರಿ ಮಾಡ್ಲತ್ತಾರ. ಇನ್ನು ಅಷ್ಟಾಗಿ ನಮ್ಮ ತಮ್ಮ ಇನ್ನೊಬ್ಬ ತಮ್ಮ ವೀಡಿಯೋ ಕಾಲ್ ಮಾಡಿನೂ ಅವ್ನಿಗೆ ಭೀ ಮಾತಾಡ್ಕೊತ ಅವರೆಲ್ಲ ಮಾಡ್ಲತ್ತಾರ ಗೋಬಿ ಮಂಚೂರಿ. ಇನ್ನು ನಾನು ಒಲೆ ಮೇಲೆ ಮಾಡ್ಲತ್ತೀನಿ ಬಿರಿಯಾನಿ, ಯಾಕಂದ್ರೆ ಗ್ಯಾಸ್ ಮೇಲೆ ಅವ್ರು ಮಾಡ್ಲತ್ತಾರಲ್ವ, ಅದ್ರ ಸಲುವಾಗಿ ನಾನು ಒಲೆ ಮೇಲೆ ಬಿರಿಯಾನಿ ಮಾಡ್ಬೇಕಂತಂದು ನಾನು ದೊಡ್ಡದು ಬೋಗಣಿ ಇಟ್ಕೊಂಡೀನಿ. ಯಾಕಂದ್ರೆ ಜಾಸ್ತಿ ಜನ ಇದ್ದೀವಲ್ವ, ಎಲ್ಲರಿಗಂತೂ ಲೇಟ್ ಜರ ಹೆಚ್ಚಿಗೆ ಬೇಕು ಒಣ ಬಿರಿಯಾನಿನೇ, ಹಾಗಾಗಿ ಮಾಡ್ಲತ್ತೀನಿ. ಇನ್ನು ಬಿರಿಯಾನಿ ಸಲುವಾಗಿ ಸ್ವಲ್ಪ ಚಿಕನ್ ತೆಗ್ದೀನಿ. ನಮ್ಮ ತಮ್ಮ ಗ್ರೇವಿ ಸಲುವಾಗಿ ಚಿಕನ್ ಕರಿ ಮಾಡು ಅಂದೇನು, ಹಾಗಾಗಿ ಚಿಕನ್ ಕರಿಗೆ ಸಲುವಾಗಿ ಗ್ರೇವಿದು ಚಿಕನ್ ತೆಗ್ದೀನಿ ಥೋಡೆ. ಇನ್ನು ಈ ಕಡೆ ನಾನು ಬಿರಿಯಾನಿ ಮಾಡ್ಲಕ್ಕಂತ ಒಲೆ ಮೇಲೆಲ್ಲ ಬೊಗಣಿ ಇಟ್ಟು ಇನ್ನು ಎಣ್ಣೆ ಅದು ಹಾಕೊಲತ್ತೀನಿ.
ಇನ್ನು ಇದು ನಾನು ಫಸ್ಟ್ ಟೈಮ್ ಮಾಡ್ಲತ್ತೀನಿ, ಯಾಕಂದ್ರೆ ನಾನು ಯಾವಾಗ ಭೀ ಅನ್ನ ಮಾಡಿ ಮಾಡ್ತಿದ್ದೆ ಬಿರಿಯಾನಿ ಇಲ್ಲಿ ನಂಬಲ್ಲಿ. ಅದು ನಾವು ಒಂದು ನಾಲ್ಕು ಜನ, ನಾನು ನಾನು ನಮ್ಮ ಹಸ್ಬೆಂಡು ನಮ್ಮ ಇಬ್ಬರು ಮಕ್ಕಳಿಗೆ. ಇಲ್ಲಿ ಫುಲ್ಲು ಒಂದು ನಾ ಎಂಟು ಹತ್ತು ಜನಕ್ಕೆ ಮಾಡ್ಲತ್ತೀನಲ್ವ, ಫಸ್ಟ್ ಟೈಮ್ ಮಾಡ್ಲತ್ತೀನಿ. ಇನ್ನು ಎಣ್ಣೆ ಕಾದ ಮೇಲೆ ಇದಕ್ಕೆ ಸಾಜೀರ ಮಸಾಲೆ, ಚಕ್ಕಿ, ಲವಂಗ ಅವೆಲ್ಲ ಹಾಕ್ಕೊಂಡು ಚಂದ ಫ್ರೈ ಮಾಡ್ಕೊಂಡಿದ್ಮೇಲೆ ಇನ್ನು ಮೆಣ್ಸಿನ್ಕಾಯಿ ಹಾಕೀನಿ. ಇನ್ನು ಜಾಸ್ತಿ ಖಾರ ಅಂತಂದು ಮಾಡ್ಲತ್ತಿಲ್ಲ, ಯಾಕಂದ್ರೆ ಮಕ್ಕಳದು ತಿಂತಾರಲ್ವ, ಅದ್ರ ಸಲುವಾಗಿ ಒಂದು ಸ್ವಲ್ಪ ಖಾರ ಅದಕ್ಕೆ ಹಾಕಿದ್ದ ಮ್ಯಾರಿನೇಟ್ ಮಾಡ್ಲಕ್ಕ. ಇನ್ನೊಂದು ಸ್ವಲ್ಪ ಮೆಣ್ಸಿನ್ಕಾಯಿ ಇದಕ್ಕೆ ಇರಲಿ ಅಂತ ಮೆಣ್ಸಿನ್ಕಾಯಿ ಹಾಕ್ಕೊಂಡು ಚಂದ ಫ್ರೈ ಮಾಡಿಕೊಂಡು ಇನ್ನು ಇದಕ್ಕೆ ಉಳ್ಳಾಗಡ್ಡೆ ಅದು ಹಾಕ್ಕೊಂಡು ಗೋಲ್ಡನ್ ಕಲರ್ ಬರತನ ಚಂದ ಹುರ್ಕೊಂಡು ಎಲ್ಲ ಮಾಡಿಕೊಂಡು ಇನ್ನು ಇದಕ್ಕೆ ಮ್ಯಾರಿನೇಟ್ ಮಾಡ್ಕೊಂಡಿನಲ್ವ ಚಿಕನು ಅದು ಹಾಕೊಲತ್ತೀನಿ. ಇನ್ನು ನಾನು ಆ್ಯಕ್ಚುಲಿ ಇದು ಮ್ಯಾರಿನೇಟ್ ಮಾಡ್ಕೊಂಡಿದ್ದು ಡೈರೆಕ್ಟ್ ಅನ್ನ ಮಾಡಿ ಮಾಡ್ಬೇಕಂತಂದು ಮಾಡ್ಕೊಂಡಿದ್ದ. ಬಟ್ ನಮ್ಮ ತಮ್ಮ ಯಾವ್ದು ಥರ ಮಾಡೋರು ಲೇಟ್ ಆಯ್ತದ, ಅದ್ರ ಸಲುವಾಗಿ ಇದೇ ಥರ ಮಾಡು ಅಂದಿದ್ದ ಸಲುವಾಗಿ ಈ ಥರ ಡೈರೆಕ್ಟು ನಾವು ಹೆಂಗೆ ಬಗಾರ ಅನ್ನ ಹೆಂಗೆ ಮಾಡ್ತೀವಲ್ವ ಆ ಥರ ಬಿರಿಯಾನಿ ಮಾಡ್ಲತ್ತೀನಿ. ಇನ್ನು ಚಿಕನ್ ಅದು ಎಲ್ಲ ಚಂದ ಮಿಕ್ಸ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಚಂದ ಫ್ರೈ ಮಾಡ್ಕೋಬೇಕು. ಇದಕ್ಕೆಲ್ಲ ಮಿಕ್ಸ್ ಮಸಾಲ ಮತ್ತು ಉಪ್ಪು ಖಾರ ಎಲ್ಲ ಚಂದ ಎಲ್ಲದಕ್ಕೆ ಮಿಕ್ಸ್ ಆಗಿ ಇನ್ನು ಇದ್ರಾಗಿಂದು ನೀರೆಲ್ಲ ಬಿಟ್ಕೋತದ. ಅಲ್ಲಿ ತನಕ ಚಂದ ಕಲಿಸ್ಕೊಂಡು ಇನ್ನು ಪ್ಲೇಟ್ ಮುಚ್ಚಳನ ಮುಚ್ಚಿಟ್ಬಿಡಬೇಕು. ಒಂದು ಐದು ಹತ್ತು ನಿಮಿಷ ಮುಚ್ಚಿಟ್ಟರು ಚಂದ ಚಿಕನ್ ಎಲ್ಲ ಬೆಂದು ನೀರು ಬಿಡ್ತವೆ. ಅದು ನೀರೆಲ್ಲ ಬಿಡತನ ನಾನು ಏನು ಮಾಡಮಂತಂದು ಇನ್ನು ಅಕ್ಕಿ ತೊಗೊಂಡಿನಲ್ವ, ಅಕ್ಕಿಗೆ ಅದ್ರ ಈ ತೆಮ್ಗಿಲಿಂತ ಒಂದು ಐದು ಆರು ಗ್ಲಾಸಷ್ಟು ಅಕ್ಕಿ ತೊಗೊಂಡಿನಿ. ಅದಕ್ಕೆ ಅಳತೆ ಮಾಡಿ ನೀರು ಇಟ್ಕೊಳತ್ತೀನಿ, ಯಾಕಂದ್ರೆ ಒಮ್ಮೆಗೆ ತೊಗೊಂಡು ಇಟ್ಕೊಂಡೇವಂದ್ರೆ ಟೈಮ್ ಉಳಿತದ, ಇನ್ನು ನನಗೆ ಭೀ ಜಲ್ದಿ ಜಲ್ದಿ ಆಯ್ತದ, ಲೇಟ್ ಆಗ್ಯದ ಈಗ ಆಲ್ರೆಡಿ ಅಂತಂದು ಇನ್ನು ಒಂದು ಅದು ತೊಗೊಂಡಿದ್ದ ತೆಮ್ಗಿಲಿಂತೆ ನೀರು ಅಳತೆ ಮಾಡ್ಕೊಳತ್ತೀನಿ. ನಾನು ಒಂದು ಆರು ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದ ಬಿರಿಯಾನಿ ಬಾಸ್ಮತಿ ರೈಸು. ಇನ್ನು ಅದಕ್ಕೆ ಒಂದು ಒಂಬತ್ತು ಗ್ಲಾಸ್ ಅಂದ್ರೆ ಆರು ಗ್ಲಾಸ್ ತೊಗೊಂಡ್ರೆ ಅದಕ್ಕೆ ಒಂಬತ್ತು ಗ್ಲಾಸಷ್ಟು ನೀರು ತೊಗೊಳತ್ತೀನಿ. ಯಾಕಂದ್ರೆ ಜಾಸ್ತಿ ಆಲ್ರೆಡಿ ನಾನು ಒಂದು ಗಂಟೆ ನೆನೆಸಿಟ್ಟಿನಿ, ಅದ್ರ ಸಲುವಾಗಿ ಅದಕ್ಕೆ ಅರ್ಧ ತೊಗೊಳತ್ತೀನಿ. ಒಂದಕ್ಕೆ ದೀಡ್ ಗ್ಲಾಸ್ ಇದ್ದಷ್ಟು ತೊಗೊಳತ್ತೀನಿ. ಇನ್ನು ಆ ಕಡೆ ನೀರೆಲ್ಲ ಅಳತೆ ಮಾಡ್ಕೊಂಡು ಹಾಕೊಂಬತ್ತಾನೆ ಈ ಕಡೆ ನೋಡ್ಬೋದು ಚಿಕನ್ ಎಷ್ಟು ಚಂದ ಬೆಂದದ ಅಂತಂದು. ಈ ಥರ ಬೆಂದು ನೀರು ಎಣ್ಣೆ ಎಲ್ಲ ಬಿಟ್ಕೊಂಡ್ರೆ ಆಗೋಯ್ತು. ಇನ್ನು ಇದಕ್ಕೆ ಚಂದ ಮಿಕ್ಸ್ ಮಾಡ್ಕೋಬೇಕು. ಇನ್ನು ಉಪ್ಪು ಅದು ಟೇಸ್ಟ್ ನೋಡ್ತೀನಿ ಅಂದ್ರೆ ನೋಡಿಕೊಂಡು ಎಲ್ಲ ಮಾಡ್ಕೊಂಡು ಇನ್ನು ಹೀಗೆ ಬೇಕಾದ್ರೆ ಹಾಕೋಬೋದು ಖಾರ ಉಪ್ಪು ಅದೆಲ್ಲ. ಇನ್ನು ನಾನು ಚಿಕನ್ ಅದು ಬೆಂದದ ಇಲ್ಲ, ಯಾಕಂದ್ರೆ ಬಿರಿಯಾನಿಗೆ ದೊಡ್ಡ ದೊಡ್ಡ ಪೀಸ್ ಇರಬೇಕಲ್ವ, ಹಾಗಾಗಿ ದೊಡ್ಡ ದೊಡ್ಡ ಪೀಸ್ ತಂದಿರು. ಸ್ವಲ್ಪ ಕುದ್ದದ ಇಲ್ಲ ಅಂತ ನೋಡ್ದೆ, ನೋಡಿ ಮೇಲೆ ನಮ್ಮ ಭೌಜಿಗೆ ತೋರ್ಸಿರು ಇನ್ನೊಂದು ಸ್ವಲ್ಪ ಕುದಿಬೇಕು ಅಂತಂದರು. ಹಾಗಾಗಿ ಒಂದೊಂದು ಎರಡು ನಿಮಿಷ ಹಂಗೆ ಮುಚ್ಚಳನ ಮುಚ್ಚಿಟ್ಬಿಟ್ಟಿದ್ದ. ಮುಚ್ಚಿಟ್ಟು ತೆಗ್ದ ಮೇಲೆ ಆಲ್ಮೋಸ್ಟ್ ಬೆಂದಿತ್ತು. ಇನ್ನು ಇದಕ್ಕೆ ಅಕ್ಕಿ ಎಲ್ಲ ತೊಳ್ಕೊಂಡು ಬಾಸ್ಮತಿ ರೈಸ್ ನೆನೆಕೊಂಡಿದ್ದಲ್ವ, ಆ ಅಕ್ಕಿ ಎಲ್ಲ ನೀರೆಲ್ಲ ಜಾನ್ಕೊಂಡು ಇನ್ನು ಅಕ್ಕಿ ಹಾಕ್ಕೊಂಡು ಈ ಥರ ಚಂದ ಮಿಕ್ಸ್ ಮಾಡ್ಕೊಳತ್ತೀನಿ. ಇನ್ನು ಅಡ್ಗೆ ಅಂತೂ ಇನ್ನು ಒಲೆ ಮೇಲೆ ಅದು ಮಾಡಿ ಇದೇ ಫಸ್ಟ್ ಮಾಡ್ಲತ್ತಿದ್ದು. ಅಂದ್ರೆ ಈಗ ಈಗ ರೀಸೆಂಟಾಗಿ ಒಲೆ ಮೇಲೆ ಮಾಡ್ಲತ್ತಿದ್ದು ಇದೇ ಫಸ್ಟು. ಇಲ್ಲಾಂದ್ರೆ ನಾನು ಆಲ್ಮೋಸ್ಟ್ ಗ್ಯಾಸ್ ಮೇಲೆ ಮಾಡ್ತೀನಿ. ಇನ್ನು ಬಿರಿಯಾನಿ ಅದೆಲ್ಲ ಅಕ್ಕಿ ಎಲ್ಲ ಹಾಕೊಂಡಿದ್ಮೇಲೆ ಚಂದ ಈ ಥರ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾವು ನೀರು ಅಳತೆ ಮಾಡಿ ಇಟ್ಕೊಂಡಿದ್ದೇವನ್ನೆಲ್ಲ ನೀರು ಆ ನೀರು ಹಾಕ್ಕೋಬೇಕು. ಇನ್ನು ನೀರೆಲ್ಲ ಹಾಕ್ಕೋಬೇಕು. ಇನ್ನು ನಾನು ಎಕ್ಸ್ಟ್ರಾ ಒಂದು ತೆಮ್ಗಿ ಹಾಕೀನಿ, ಯಾಕಂದ್ರೆ ಮತ್ತು ಜಾಸ್ತಿ ಉದ್ರುದ್ರ ಅದ್ರ ಭೀ ಚಂದ ಆಗಲ್ಲ, ಮಕ್ಕಳದು ತಿಂತಾರೆ ಅಂತಂದು ಪೂರ್ತಿ ಒಂಬತ್ತು ಗ್ಲಾಸಷ್ಟು ಹಾಕೀನಿ. ನಮ್ಮಮ್ಮ ಬಂದು ಇನ್ನು ನೀರು ನೋಡು ಅಂತಂದರು. ಎಲ್ಲ ಬರೋಬ್ಬರ ಆಯ್ತದ ಅಂತಂತ ಹೇಳಿ ಸಲುವಾಗಿ ನಾ ಅಷ್ಟೇ ಹಾಕ್ಕೊಂಡು ಇನ್ನು ಚಂದ ಮಿಕ್ಸ್ ಮಾಡ್ಕೊಂಡು ಇನ್ನು ಇದಕ್ಕೆ ಉಪ್ಪು ನೋಡ್ಕೊಂಡು ಉಪ್ಪು ನೋಡ್ಕೊಂಡ ಮೇಲೆ ಉಪ್ಪು ಕಮ್ಮಿ ಇತ್ತು, ಹಾಗಾಗಿ ಇನ್ನೊಂದು ಎರಡು ಸ್ಪೂನಷ್ಟು ಹಾಕಿ ಉಪ್ಪು ಹಾಕ್ಕೊಂಡಿನಿ. ಯಾಕಂದ್ರೆ ಚಿಕನ್ಕಷ್ಟೇ ಹಾಕ್ಕೊಂಡಿದ್ದೆ ನಾನು, ಇದು ರೈಸ್ ಮಾಡ್ಲತ್ತೀನಲ್ವ, ರೈಸ್ ಸಲುವಾಗಿ ನಾ ಹಾಕ್ಕೊಂಡಿನಿ. ಇನ್ನು ಈ ಕಡೆ ಎಲ್ಲ ಮಕ್ಕಳೆಲ್ಲ ಓದ್ಕೊಲತ್ತಿರು, ನಮ್ಮ ತಮ್ಮ ಓದಿಸ್ಲತ್ತೀನು. ಹಾಗಾಗಿ ನಾ ಜಾನು ನೋಡ್ರಿ ಹೆಂಗೆ ಓದ್ಲತ್ತಾಳ ಅಂತಂದು ಮಕ್ಕೊಂಡು ಅದು ಮಾಡಿ. ಇನ್ನು ನಾನು ಆ ಕಡೆ ಬಿರಿಯಾನಿದು ಇಟ್ಟು ಬರತನ ಈ ಕಡೆ ಗೋಬಿ ಭೀ ಫ್ರೈ ಮಾಡಿರು ನಮ್ಮ ಅಕ್ಕ ನಮ್ಮ ತಮ್ಮ ಇಬ್ಬರು ಕಲ್ತು. ಅದಕ್ಕೂ ಬಗರ್ ನೀನೇ ಹಾಕು, ನಾ ಹೋಯ್ತೀನಿ ಓದಿಸ್ಲಕ್ಕಂತ ನಮ್ಮ ತಮ್ಮ ಮಕ್ಳಿಗೆ ಓದಿಸ್ಲತ್ತೀನಿ. ಇನ್ನು ಇದಕ್ಕೆ ಬಂದು ಭೀ ನಾನು ಬಗರ್ ಹಾಕ್ಲತ್ತೀನಿ. ಏನಿಲ್ಲ, ಸಿಂಪಲ್ ಮಾಡತ್ತೀನಿ, ಯಾಕಂದರೆ ಯಾವುದೇ ಸಾಸ್ ಇಲ್ಲ ಏನಿಲ್ಲ, soya sauce, vinegar, tomato ketchup ಇಲ್ಲ. ಹಾಗಾಗಿ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿಲಿಂತ ಬಗರ್ ಹಾಕಿ ಇನ್ನು ಇದು ಕಾರ್ನ್ಫ್ಲವರು ಒಂದು ಸ್ವಲ್ಪ ಹಿಟ್ಟಿನಾಗ ಕಾರ್ನ್ಫ್ಲವರು ನೀರು ಹಾಕಿ ಕಲಸ್ಕೊಂಡು ಇನ್ನು ಇದು ಬಗರ್ಗೆ ಹಾಕಿ ಹಾಕಿ ಇನ್ನು ಚಂದ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಗೋಬಿ ಫ್ರೈ ಮಾಡ್ಕೊಂಡಿದ್ದೇವಲ್ವ, ಇದು ಫ್ರೈ ಹಾಕೊಂಡ್ರೆ ಆಗೋಯ್ತು, ಗೋಬಿ ಮಂಚೂರಿ ರೆಡಿ ಆಯ್ತದ. ಇನ್ನು ಸಿಂಪಲಾಗಿ ಮಾಡತ್ತಿದ್ದೇವೆ, ಯಾವುದೇ ಏನಂತಾರೆ ಸಾಸ್ಗಳು ಅದೆಲ್ಲ ಹಾಕೊಂಡು ಮಾಡ್ಲತ್ತಿಲ್ಲ. ಇನ್ನು ಇದಕ್ಕೆ ಥೋಡೆ ಕಟ್ ಮಾಡಿ ಇಟ್ಕೊಂಡ್ರೆ ಕೊತ್ತಂಬರಿ ಹಾಕ್ಕೊಂಡು ಚಂದ ಮಿಕ್ಸ್ ಮಾಡ್ಕೊಂಡ್ರೆ ಆಗೋಯ್ತು. ಇನ್ನು ಸೂಪರ್ ಆಗಿತ್ತು, ಸಿಂಪಲ್ ಆದರೂ ಭೀ ಚಂದ ಟೇಸ್ಟ್ ಆಗಿತ್ತು ಗೋಬಿ ಮಂಚೂರಿ. ಇನ್ನು ನಾನು ಬೇರೆ ಥರ ಮಾಡ್ತೀನಿ, ಬಟ್ ಅಲ್ಲಿ ಏನೂ ಇದ್ದಿಲ್ಲಲ್ವ, ಅದೇ ಥರ ಸಿಂಪಲ್ಲಾಗಿ ಮಾಡೀನಿ. ಇನ್ನು ಇದೆಲ್ಲ ಮಾಡತನ ಈ ಕಡೆ ಬಿರಿಯಾನಿ ಭೀ ಆಲ್ಮೋಸ್ಟ್ ಆಗಿತ್ತು. ಇನ್ನು ಇದಕ್ಕೆ ಬಂದು ನೋಡ್ಲತ್ತೀನಿ ಉಮ್ಮಗಾಗ್ಯದ ಇಲ್ಲ ಅಂತಂದು. ಎಲ್ಲ ಚಿಕನ್ನು ಬಿರಿಯಾನಿ ಅನ್ನ ಅಕ್ಕಿ ಎಲ್ಲ ಚಂದ ಬೆಂದಿತ್ತು, ಎಲ್ಲ ಸೂಪರಾಗಿತ್ತು ಇವತ್ತಿನ ಅಡುಗೆ ಎಲ್ಲ.
ಬೆಂಕಿ ಕಮ್ಮಿ ಮಾಡು.
ನಾವೆಲ್ಲರೂ ತಿಂದು ಸೂಪರ್ ಆಗ್ಯದ ಅಂತಲತ್ತಿರು. ಬಿರಿಯಾನಿ ಭೀ ಅಷ್ಟೊಂದು ಕಲರ್ ಬಂದಿಲ್ಲ, ಯಾಕಂದ್ರೆ ನಾನು ಹೆಚ್ಚಿಗೆ ಖಾರನೂ ಹಾಕಿಲ್ಲ, ಕಲರು ಹಾಕಿಲ್ಲ, ಅದ್ರ ಸಲುವಾಗಿ.
ಕಲರ್ ಅಂದ್ರು.
ಇನ್ನು ಇದಕ್ಕೆ ನಮ್ಮ ಮನೆಯವ್ರು ಅಂದರು ಕಲರ್ ಹಾಕೋದು ಸ್ವಲ್ಪ ಅಂತಂದು ಸಲುವಾಗಿ ಇನ್ನು ಅದು ಹಾಗೆ ಪ್ಲೇಟ್ ಮುಚ್ಚಿಟ್ನಿ ಬಿರಿಯಾನಿ ಬೊಗಣಿ. ಇನ್ನು ಸ್ವಲ್ಪ ಕಲರು ಫುಡ್ ಕಲರ್ ಹಾಕಿ ಇನ್ನು ಸ್ವಲ್ಪ ನೀರು ಹಾಕಿ ಅದು ಬೊಗಣಿ ಇರ್ತದಲ್ವ ಅನ್ನೋದು, ಅದ್ರಾಗ ಸ್ವಲ್ಪ ಸ್ವಲ್ಪ ಅಲ್ಲಿ ಅಲ್ಲಿ ಹೋಲ್ ಆಗತ್ಲೆ ಮಾಡಿ ಒಂದು ಮೂರು ಹೋಲ್ ಮಾಡಿ ಅದಕ್ಕೆ ಕಲರ್ ಫುಡ್ ಕಲರ್ ಅಂತ ಹಾಕ್ಲತ್ತೀನಿ. ಇನ್ನು ನಮ್ಮ ಮನೆಯವ್ರು ಹಾಕಂದು ಸಲುವಾಗಿ ಹಾಕ್ಲತ್ತೀನಿ, ಕಲರ್ ಬಂದಿಲ್ಲ ಅದ್ರ ಸಲುವಾಗ ಅಂತಂದು.
ಒಂದೇ ಹೊಸರಾಯ್ತದ.
ಇನ್ನು ನಮ್ಮಮ್ಮ ಭೀ ಕೊತ್ತಂಬರಿ ಮತ್ತು ಪುದೀನ ಅದು ತಂದಿರು, ಹಾಗಾಗಿ ಪುದೀನ ಅದು ಬರೀಕ್ ಬರೀಕ್ ಕಟ್ ಮಾಡಿ ಇನ್ನು ಕೊತ್ತಂಬರಿ ಅದು ಕಟ್ ಮಾಡಿ ಹಾಕ್ಲತ್ತೀನಿ.
ಕಡ್ಡಿ ಕಡ್ಡಿ ಹಾಕ್ಬೇಡ.
ಇಷ್ಟೇ ಫ್ರೆಂಡ್ಸ್, ಸಿಂಪಲ್ಲಾಗಿ ಮನ್ಯಾಗ ಬಿರಿಯಾನಿ ಮಾಡ್ಕೋಬೋದು. ಬಾಯ್ ಬಾಯ್.